ನೀವು ಹತ್ತು ಕಾರ್ಖಾನೆ ನುಂಗಿ ನೀರು ಕುಡಿದ್ರೂ ಹುಕ್ಕೇರಿ ವಿದ್ಯುತ್ ಸಹಕಾರ ಕ್ಷೇತ್ರದ ಚುನಾವಣೆಯಲ್ಲಿ ಪ್ರತಿಜ್ಞೆ ಮಾಡುವುದು Bagewadi ಮತ್ತು ಗುಡಗೇರಿಯಲ್ಲಿ ಮಾತ್ರ ಎಂದು ಪರೋಕ್ಷವಾಗಿ ರಮೇಶ್ ಕತ್ತಿಗೆ ಜಿಲ್ಲಾ ಉಸ್ತುವಾರಿ ಸಚಿವ Satish Jarkiholi ಟಾಂಗ್ ನೀಡಿದರು. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನಲ್ಲಿ ಮಾತನಾಡಿದ ಅವರು, Bagewadi ಹಾಗೂ ಗುಡಗೇರಿಯಲ್ಲಿ ಅಂಧ ಭಕ್ತರು ಹೆಚ್ಚಿದ್ದಾರೆ. ನಾವು ಸರ್ವೆ ಮಾಡಿ ನೋಡಿದ್ದೇವೆ. ನಾವು ಹೋದ ಕಡೆ Ramesh Katti, ಎಬಿ ಪಾಟೀಲರಿಗೆ ಜೈ ಎಂದು ಹತ್ತು ಮಂದಿ ನಿಲ್ಲಿಸಿರುತ್ತಾರೆ. ನಮಗೂ ಸಾಕಷ್ಟು ಜನ ಹೇಳ್ತಾರೆ. ನಾವು ಚುನಾವಣೆ ಬಂದಾಗ ಮಾತ್ರ ಹೇಳುತ್ತೇವೆ ಎಂದರು. Ramesh Katti ಭಾಷಣ ಮಾಡುವುದರಲ್ಲಿ ಶೂರ, ಮೈಕ್ ಸಿಕ್ಕರೆ ಎಲ್ಲ ಹೇಳ್ತಾರೆ. ಅದಕ್ಕೆಲ್ಲ ನಾವು ಉತ್ತರ ಕೊಡುವುದಿಲ್ಲ. ನಮ್ಮ ಪೆನಲ್ಗೆ ನೀವು ಮತದಾನ ಮಾಡಬೇಕು ಎಂದು ಹೇಳಿದರು.
ಮೊನ್ನೆ ಹೇಳ್ದಂಗೆ ರಮೇಶ್ ಕತ್ತಿನ ಭಾಷಣ ಮೀರ್ಸೋರು ಯಾರು ಈ ರಾಜ್ಯದಾಗ ಯಾರು ಇಲ್ವೇ ಇಲ್ಲ. ಅವನ ಭಾಷಣಕ್ಕ ಮೈಕ್ ಸಿಕ್ತದ್ರ ಮಾಡೇ ಮಾಡವ, ಒಂದು ತಾಸು ಭಾಷಣ ಮಾಡವ, ಎಲ್ಲ ಹೇಳವ, ರಾಕೆಟ್ ಹಿಡ್ಕೊಂಡ್ ಹ್ಮ್ ಓಲ್ವಾ ಬಸ್ ಹಿಡ್ಕೊಂಡ್ ಎಲ್ಲ ಏನೇಂದ ಎಲ್ಲ ಸೈಂಟಿಸ್ಟ್ ಅವು ಎಲ್ಲ ಅದ್ರ ಬಗ್ಗೆ ಎಲ್ಲ ಹೇಳಿ ಹೇಳವ. ಹಿಂಗಾಗಿ ಅವು ಎಲ್ಲ ಹೇಳೋದಕ್ಕೂ ನಾವೆಲ್ಲ ಉತ್ತರ ಕೊಡ್ಲಿಕ್ಕೆ ಆಗುಲ್ಲ. ದಯವಿಟ್ಟು ತಾವು ನಮ್ಮ ಪ್ಯಾನಲ್ಗೆ ನಮ್ಮ ಆಶೀರ್ವಾದ ಮಾಡಬೇಕು. ಈಗೇನು ಮೂರು ತಿಂಗಳ ಕೆಲಸ ಆಗಿದೆ, ಇದು ಮುಂದಿನ ಐದು ವರ್ಷವರೆಗೆ ಕೆಲಸ ಮುಂದೆ ಒರಿಬೇಕು ಅನ್ನೋ ಆಸೆಯಿಂದ ನಾನು ತಮ್ಮಲ್ಲಿ ವಿನಂತಿ ಮಾಡ್ತಾ, ಆದ್ರೆ ಈ ಪ್ರತಿಜ್ಞೆ ಮಾಡೋದು ಬಹಳ ಎರಡೇ ಜಡ್ಪಿಯಲ್ಲಿ ಜಾಸ್ತಿ ಇದು, ಒಂದು Bagewadi, ಒಂದು Gudageri. ಅಲ್ಲಿ ಮಾತ್ರ ಇನ್ನು ನೀವೇನ್ ಬೇಕಾದ್ ಮಾಡಿ ನಿಮ್ ಜೊತೆ ಇರೋ ಮಂದಿ ಪ್ರತಿಜ್ಞೆ ಮಾಡ್ತಾರೆ. ನೀವು ಇನ್ನೂ ಅಂತ ಹತ್ತು ಕಾರ್ಖಾನೆ ನುಂಗಿ ನೀರು ಕುಡಿದ್ರು ನಾವು ನಿಮ್ ಜೊತೆ ಇರ್ತೀವಿ ಅನ್ನೋದು ಪ್ರತಿಜ್ಞೆ ಮಾಡ್ತಾವೆ ಎರಡು ಜಡಿಪಾಗಿ ಹೆಚ್ಚು. ಅಲ್ಲಿ ಬಹಳ ಅಂಧ ಭಕ್ತರದ, ನಾನು ಸರ್ವೆ ಮಾಡಿ ನೋಡಿ ಅಂಧ ಭಕ್ತರ. ನಾವೆಲ್ಲ ಹೋದಾಗ ಒಂದು ಹತ್ತು ಮಂದಿ ನಿಲ್ಲಿಸಿರ್ತಾರೆ ಮೂಲ್ಯಾಗ. ಅವರು ರಮೇಶ್ ಕತ್ತಿಗೆ ಜಯವಾಗಲೇ, ಎ ಬಿ ಪಾಟೀಲ್ ಜಯವಾಗಲೇ ಅಂತ ಮೂಲ್ಯಾಗ ನಿಲ್ಲಿಸಿರ್ತಾರ ಅವ್ರು. ಸೊ ಅದನ್ನ ಹೇಳ್ಬೇಕಾದ್ರೆ ಇನ್ನೂ ಹತ್ತು ಫ್ಯಾಕ್ಟ್ರಿ ನುಂಗಿ ನೀರು ಕುಡೀರಿ, ನಾನು ನಿಮ್ಮ ಜೋಡಿ ಇರ್ತೀವಿ ಅನ್ನೋದನ್ನ ಪ್ರತಿಜ್ಞೆ ಮಾಡ್ಬೇಕು ಅವ್ರು. ಜನ ನೋಡ್ಯಾರೆಲ್ಲ, ಜನಕ್ಕೆಲ್ಲ ಗೊತ್ತಿದ್ದ ಮಾತಾಡೋಲ್ಲ. ಬಹಳ ಮಂದಿ ಹೇಳ್ತಾರೆ ನಮಗೆ, ನಾವು ಚುನಾವಣೆ ಬಂದಾಗ ಅದನ್ನ ತೋರಿಸ್ತೀವಿ, ಮಾತಾಡೋಲ್ಲ, ನಿಮ್ ಜೊತೆ ನಾವು ಬರೋಲ್ಲ.
Bureau report, K M M Kannada News, Belagavi.